ಒಂದು ಕಿವಿ ಮಾತು ಹೇಳಿದ್ರಿ. ಆ ನಿಮ್ಮ ದೈವದ ಮಾತ ನಾವು ಎತ್ಕೋಬೇಕಾಗ್ತದ, ಅದಕ್ಕೆ ಒಪ್ಪಬೇಕಾಗ್ತದ.
ಹೌದು.
ಮಾತು ಕಮ್ಮಿ ಆಗಲಿ ಹಾಡನೆ ಜಾಸ್ತಿ ಆಗಲಿ ಅನ್ನುವಂಥ ವಿಚಾರ ನಿಮ್ದದ, ಅದಕ್ಕೆ ನಾವು ಒಪ್ತೇವಿ.
ಹೌದು, ಕರೆಯಾದ ಮಾತ ನಾನು ಒಪ್ತೀನಿ.
ಏಳು ಪುರುಷತ್ತಿಗೆ ನೀವು ಹುಯ್ಯಿ ಏನಾಕತ್ರಿಪ್ಪ ಅಂತ ನಮಗಾಗುದಲ್ಲ, ಟೈಮ್ ಪಾಸ್ ನಿಮಗಾಗ್ತದ.
ಹೌದು,
ಅದಕ್ಕಾಗಿ ಪುಣ್ಯಾತ್ಮರೇ, ಈ ಕೂಡಿರುವಂಥ ದೈವದ ಮುಂದೆ ಒಂದು ವಿನಂತಿ ಹೇಳುವುದದ ಬಸವಣ್ಣ.
ಇರ್ಲಪ್ಪ. ಹೌದಾ? ಏನತ್ತದ್ರಿಪ್ಪ ಅದು ವಿನಂತಿ ಮಾತಾ?
ಪುಂಡ್ಲಿಕಣ್ಣ ಹೇಳಿದ್ ನೋಡು, ಹಾಲು ಮತ್ತು ಧರ್ಮದಲ್ಲಿ ಎಂತಿಂಥ ಮಹಾನುಭಾವರು ಆಗಿ ಹೋಗ್ಯಾರಲ್ಲ, ಶರಣರು ಸಂತರು ಮಹಾತ್ಮರು ಸಿದ್ಧರಾಗ್ಯಾರಲ್ಲ.
ಹೌದಾ? ಹಾ ಹಾ,
ಒಂದು ಪಾಳ್ಯಕ್ಕೆ ಒಬ್ಬೊಬ್ಬ ಶರಣನ ಕತಿಸಾರವನ್ನು ಹೇಳಿ ಮತ್ತೆ ಹಾಡನೆ ಜಾಸ್ತಿ ಮಾಡೋದದ.
ಹೌದ್ ಹೌದು, ಕರೆ ಅದ ಮಾತ.
ಇದೇ ಪುಣ್ಯವಂತರ ನಾಡಿನಲ್ಲಿ ಆಗಿ ಹೋದ ಒಬ್ಬ ಶರಣ
ಯಾರಿಪ್ಪ ಅವರು?
ಯಾವ ಇದೇ ತಿಂತನಿ ಗ್ರಾಮದಲ್ಲಿ ಆಗಿ ಹೋದ ಹಾಲು ಮತ್ತು ಸಮಾಜದ ತಿಂತನಿ ಮೌನಪ್ಪನ ಶಿಷ್ಯ ಯಾರು?
ಯಾರಿಪ್ಪ ಅವ ಶಿಷ್ಯ?
ತಿಂತನಿ ಮೌನಪ್ಪನ ಶಿಷ್ಯ ಹಾಲು ಮತ್ತು ಸಮಾಜದವ ಗಂಗಪ್ಪಯ್ಯ.
ಹೌದ್
ಗಂಗಪ್ಪಯ್ಯ ಹಾಲು ಮತ್ತು ಸಮಾಜದವ ತಿಂತನಿ ಮೌನಪ್ಪನ ಪರಮ ಶಿಷ್ಯ.
ಹೌದ್ ಹೌದಾ?
ಹೌದಿಲ್ಲ? ಎಷ್ಟೋ ಜಾತಿಯವರು ಶಿಷ್ಯರಿದ್ದರು ತಿಂತನಿ ಮೌನಪ್ಪಗ.
ಹಾ ಹಾ,
ಎಲ್ಲರೂ ಎಷ್ಟು ದುಡ್ಕೊಂಡಾರ ಅವ್ರನ್ನ ಪರೀಕ್ಷೆ ಮಾಡಬೇಕಂತ ತಿಂತನಿ ಮೌನಪ್ಪ ಹೊಳಿ ನೀರಾಗ ಹೋಗಿ, ಹೊಳಿ ದಂಡಿಗೆ ಹೋಗಿ ತಾ ಸುತ್ತಿರುವಂತ ಪಟಗ ತನ್ನ ಕಾಲಿಗೆ ಸುತ್ತಕೊಂಡು ಬಂದತ್ತ.
ಏನ್ ಮಾಡಿದನ್ರಿಪ್ಪ? ಹೌದು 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 ಹೌದಾ?
ತಿಂತನಿ ಮೌನಪ್ಪ ಕಾಲಿಗೆ ಸುತ್ಕೊಂಡ್ಬಂದು ಅದನ್ನು ಕುಂಟ್ಕೋತ ಬಂದ ಶಿಷ್ಯರ ಬಲ್ಲಿ.
ಹೌದಾ?
ಎಲ್ಲ ಶಿಷ್ಯರು ಕೇಳ್ತಾರ ಮೌನಪ್ಪಗ,
ಏನಂತ ಕೇಳ್ತಾರ?
ಗುರುಗಳ ಏನಾಗ್ಯದ್ರಿ ಕಾಲಿಗೆ ಹೋಗುವ ಹೊತ್ನ್ಯಾಗ ಜಳಕ ಮಾಡ್ತೀನಿ ಅಂತ ಹೋಗಿದ್ರಲ್ಲ, ಆರಾಮ್ ಹೋಗಿದ್ರಿ ಕರೆ, ಬರುವ ಹೊತ್ನ್ಯಾಗ ಪಟಕ ಸುತ್ಕೊಂಡ್ ಬಂದಿರಿ, ಕಾಲಿಗೆ ಅರಿವಿ ಸುತ್ಕೊಂಡ್ ಬಂದಿರಿ, ನಿಮ್ಮ ಕಾಲಿಗೆ ಏನಾಗ್ಯದ್ರಿ ಗುರುಗಳತ್ತ ಉಳಿದ ಶಿಷ್ಯರೆಲ್ಲ ಕೇಳಿದ್ರು.
ಹೌದು. ಹೌದಾ? ಅವಾಗ ಏನಂದ್ರಿಪ್ಪ?
ಗುರು ಮೌನೇಶ್ವರ ಶಿಷ್ಯರಿಗೆ ಹೇಳ್ತಾನ, ನನ್ನ ಕಾಲಿಗೆ ಬಾಳ ದೊಡ್ಡ ಹುಣ್ಣಾಗ್ಯದ ಹುಣ್ಣ, ಆ ಹುಣ್ಣು ಕರಗಬೇಕಾದ್ರೆ ಒಂದು ನಿಯಮ ಐತಿ.
ಏನತ್ತ? ಹೌದು ಯಪ್ಪ. ಹಾ ಹಾ, ನೇಮ
ಏನು ನಿಯಮ ಐತ್ರಿ ಗುರುಗಳತ್ತ ಶಿಷ್ಯರು ಕೇಳಿದ್ರತ್ತ.
ಏನ್ ಹೇಳ್ತಾನ್ರಿಪ್ಪ?
ಅವಾಗ ತಿಂತನಿ ಮೌನಪ್ಪ ಶಿಷ್ಯರಿಗೆ ಹೇಳ್ತಾನ, ಔಷಧ ಏನೇ ಔಷಧ ಹಚ್ಚಿದ್ರು ಯಾವ ಡಾಕ್ಟರ್ನ ಬಳಿ ಯಾವ ವೈದ್ಯನ ಬಳಿ ಹೋದ್ರಿ ಈ ಹುಣ್ಣು ಕಮ್ಮಿ ಆಗೋದಿಲ್ಲ.
ಏನತ್ತ? ಹೌದು ಹೌದು.
ಯಾವ ಶಿಷ್ಯ ಭಕ್ತಿ ಇದ್ದಾವ, ನನ್ನ ಮ್ಯಾಗ ನಂಬಿಕೆ ಇದ್ದಾವ,
ಹೌದಾ? ಹೌದು, ನನ್ನ ಮ್ಯಾಗ ಯಾವ್ದು ಪ್ರೀತಿ ಜಾಸ್ತಿ ಅದ?
ಗುರುವಿನ ಮೇಲೆ ಯಾವೊಂದು ಪ್ರೀತಿ ಜಾಸ್ತಿ ಐತಿಲ್ಲ, ಅವ ನಾಲಿಗೆ ಹಚ್ಚಿ ನೆಕ್ಕಿದ್ರೆ ಹುಣ್ಣು ಕಡಿಮೆ ಆಕ್ಕದ, ನೆಕ್ಕದವನು ಜೀವ ಹೊಕ್ಕದನ್ನತ್ತ ಮೌನಪ್ಪ.
ಹೌದು. ಹಾ ಹಾ ಹಾ, ನೋಡಿ ಹಂಗದ ಮಾತ.
ಉಳಿದ ಶಿಷ್ಯರ ಪರೀಕ್ಷೆ ಮಾಡ್ಬೇಕತ್ತ ಮೌನಪ್ಪ ಅಂದ.
ಹೌದಾ?
ನಾಲಿಗೆ ಹಚ್ಚಿ ನೆಕ್ಕಿದ್ರ ಹುಣ್ಣು ಕಡಿಮೆ ಆಕ್ಕದ ಕರೆ, ಆದ್ರೆ ನೆಕ್ಕದವನು ಪ್ರಾಣ ಹೊಕ್ಕದ, ನಾ ಮಾತ್ರ ಉಳಿತೀನಿ ಅಂತಂದ ಮೌನಪ್ಪ.
ಹೌದಾ? ಹೌದು. ಅವಾಗ ಏನ್ ಮಾಡ್ತ್ರಿಪ್ಪ ಮುಂದ?
ಉಳಿದ ಶಿಷ್ಯರು ಏನಿದ್ರಲ್ಲ, ಹುಣ್ಣು ಹೆಂಗ ನಾಲಿಗೆನ ನೆಕ್ಕುದ್ರಿ ಗುರುಗಳತ್ತ ಒಬ್ಬೊಬ್ಬರು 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 ಗುರುವಿನ ಬಿಟ್ಟು ಹೋದ್ರು.
ಹಾ ಹಾ, ಹೌದು, ಕೆಟ್ಟ ಹೊಲಸದು ಹುಣ್ಣು ಹೆಂಗ್ ನಕ್ಕುದು ಬಾಯಿಲೆ?
ಬಾಯಿಲೆ ಹೆಂಗ ನೆಕ್ಕುದದ, ನೆಕ್ಕಿದ ಬಳಕ ಸಾಯ್ತಾನತ್ತ ಗುರುನೇ ಹೇಳ್ತಾನ.
ಹೌದು
ಅದಕ್ಕೆ ನಾ ನೆಕ್ಕುದಿಲ್ಲ ತುಳಿದ ಶಿಷ್ಯರು ಎಲ್ಲಾರು ಹೋದ್ರು.
ಹೌದು, ನೆಕ್ಕುದಲ್ಲ ಸಾಯಿದು ಒಂದದು, ಎದಕ್ ನೆಕ್ಬೇಕು?
ಎದಕ್ಕೆ ನೆಕ್ಕಬೇಕತ್ತ ಹೋದಾಗ ಹಾಲು ಮತ್ತು ಸಮಾಜದವ ಏನಿದ್ನಲ್ಲ, ಆ ತಿಂತನಿ ಮೌನಪ್ಪನ ಶಿಷ್ಯ ಗಂಗಪ್ಪ.
ಹಾ, ಯಾರು? ಹಾ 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 ಹಾ.
ಅವ ಅಂತಾನ, ಗುರುನಾಥ, ಗುರುವಿನ ಸಲುವಾಗಿ ಹೋಗ್ಲಿ ಪ್ರಾಣ ಅಂತ ಹೇಳಿ.
ಏನತ್ತ? ಹೌದಾ, ನೆಕ್ಕಲಾಕ ತಯಾರಾದ.
ಯಪ್ಪ, ನಾ ನೆಕ್ತೀನಿ, ಹೋಗ್ಲಿ ನನ್ನ ಗುರುವಿನ ಸಲುವಾಗಿ ಪ್ರಾಣ ಅಂತೇಳಿ ಹುಣ್ಣ ನೆಕ್ಲಾಕ ಸಜ್ಜಾದ.
ಹೌದು.
ಮೌನಪ್ಪ ಹೇಳ್ತಾನ, ಗಂಗ್ಯಾ ನೆಕ್ಕದೆ ಅಂದ್ರೆ ನಿನ್ನ ಜೀವ ಹೊಕ್ಕ ನೋಡ ಅಂದ ಗುರುವ.
ಹೌದ್.
ಯಪ್ಪ, ಜೀವ ಹೋದ್ರೆ ಹೋಗೋಲ್ಯಾಕ ನಿನ್ನ ಸಲುವಾಗಿ, ನೀ ಉಳಿದ್ರೆ ಸಾಕು ಭಗವಂತ, ಗುರುವಿನ ಸಂಬಂಧ ನನ್ನ ಪ್ರಾಣ ಹೋದ್ರೆ ಚಿಂತಿಲ್ಲತ್ತ ಮೌನಪ್ಪನ ಹುಣ್ಣು ಗಂಗಪ್ಪ ನೆಕ್ಕಾಕ ತಯಾರಾದ.
ನೀ ಉಳಿದ್ರೆ ಸಾಕು. ಹೌದಾ?
ಅವಾಗ ಹುಣ್ಣು ನೆಕ್ಕಬೇಕಲ್ಲ ಶಿಷ್ಯ ಆದವ.
ಹಾ ಹಾ.
ಒಂದು ಕುಡಿಗಿಲು ತಗೊಂಡು ಮ್ಯಾಗಿನ ಅರಿವಿ ಕೊಯ್ನತ್ತ ಮೌನಪ್ಪ.
ಹೌದ್.
ಮ್ಯಾಗಿನ ಅರಿವಿ ಕೊಯ್ದು ನೆಕ್ಕ ಗಂಗೆ ಆತ ಕೊಟ್ಟ.
ಹಾ ಹಾ.
ಗಂಗಪ್ಪಗ ಹುಣ್ಣು ನೆಕ್ಕತ್ತ ಕೊಟ್ಟ. ಮೌನಪ್ಪ ಏನ್ ಮಾಡಿದ್ದ?
ಏನ್ ಮಾಡಿದ್ರಿಪ್ಪ?
ಒಳಗ ಮಾವಿನಕಾಯಿ ಇಟ್ಟು ಮ್ಯಾಗ ಅರಿವಿ ಬಿಗದಿದ್ನತ್ತ ಮೌನಪ್ಪ.
ಹಾ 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 ಹಾ. ಶಿಷ್ಯನ ಪರೀಕ್ಷೆ ಮಾಡಬೇಕಂತ.
ಶಿಷ್ಯನ ಪರೀಕ್ಷೆ ಮಾಡ್ಬೇಕತ್ತ ಒಳಗ ಮಾವಿನಕಾಯಿ ಇಟ್ಟು ಮ್ಯಾಗ ಅರಿವಿ ಬಿಗದಾನ.
ಹೌದಾ?
ಗಂಗಪ್ಪ ಹುಣ್ಣು ನೆಕ್ಕದ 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 ನೆಕ್ಕದಂಗ ಮಾವಿನಕಾಯಿ ಇತ್ತು, ರುಚಿನೇ ಹತ್ತು.
ಹೌದಾ?
ಗುರು ಮೌನಪ್ಪ ಶಿಷ್ಯ ಗಂಗಪ್ಪಗನ್ನತ್ತ, ಗಂಗ್ಯಾ ಹೆಂಗದು ಹುಣ್ಣಂದ.
ಏನತ್ತ? ಹೆಂಗದ ರುಚಿ ಹೆಂಗದು ಶಿಷ್ಯ?
ಹೆಂಗೈತೋ ನನ್ನ ಹುಣ್ಣಿನ ರುಚಿ ಗಂಗ್ಯಾ ಅಂದ ಗುರು ಮೌನಪ್ಪ.
ಅವಾಗ ಏನ್ ಹೇಳ್ತಾನಪ್ಪ ಶಿಷ್ಯ ಆದವ?
ಶಿಷ್ಯ ಮೌನಪ್ಪ ಏನನ್ಬೇಕ್ರಿ ಶಿಷ್ಯ ಗಂಗಪ್ಪ?
ಏನತ್ತ?
ಯಪ್ಪ, ನಿನ್ನ ಹುಣ್ಣಿ ದಿನ ಒಂದೊಂದು ಆಗ್ಲಿ ಇಂಥ ಒಂದತ್ತವ.
ಹಾ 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 ಹಾ.
ದಿನ ಒಂದೊಂದು ಹುಣ್ಣಾಗ್ಲಪ್ಪ ನೆಕ್ತಿನ ಅನ್ನತ್ತ.
ಹೌದಾ?
ಅವಾಗ ಗುರು ಮೌನಪ್ಪ ತಿಂತೀನಿ ಮೌನಪ್ಪ ಶಿಷ್ಯಾಗ ಹೇಳ್ತಾನ, ಜೀವ ಹೋದ್ರ ಚಿಂತಿಲ್ಲ, ನನ್ನ ಕಾಲಿಗೆ ಅದು ಹುಣ್ಣು ನೆಕ್ತೀನಿ ಅತ್ತ ತಯಾರಾಗಿ ಅಂದ ಬಳಕ ಗಂಗಪ್ಪ.
ಏನತ್ತ? ಹೌದಾ?
ಭಕ್ತರು ತಂದಂತ ಎಡಿ ಮೊದಲನೇ ಎಡಿ ನಿನಗ, ಎರಡನೇ ಎಡಿ ನನಗ ಬರ್ಲಿ ಮಗನತ್ತ ತಲೆ ಮ್ಯಾಗ ಆಶೀರ್ವಾದ ಮಾಡಿಟ್ಟ.
ಹೌದಾ? ಹೌದ್ ಹೌದು.
ಈ ಸದ್ದು ಹೋಗಿ ನೋಡಿದ್ರು ಹೊಳಿ ದಂಡಿಗೆ ಗುಡಿಯಾದ ಗಂಗಪ್ಪಂದು.
ಹೌದು.
ಮೊದಲನೇ ಎಡಿ ಯಾರಿಗೆ?
ಆಹಾ, ಶಿಷ್ಯಾಗ.
ಶಿಷ್ಯ ಆಗಿರುವಂತ ಹಾಲು ಮತ್ತು ಸಮಾಜದವಾಗಿರುವಂತ ಗಂಗಪ್ಪಗ.
ಹೌದಾ?
ಎರಡನೇ ಎಡಿ ಮೌನಪ್ಪಗ.
ಹೌದ್.
ಶರಣರು, ಸಂತರು, ಮಹಾತ್ಮರು, ಸಿದ್ಧರು ಜಾತಿಗಾಗಿ ಬದುಕಿಲ್ಲ ಬಸವಣ್ಣ.
ಹಾ ಹಾ, ಮತ್ತೆ ಅದಕ್ಕೆ ಬದುಕ್ಯಾರ ಮುತ್ಯ?
ಅವರು ನೀತಿಗಾಗಿ ಬದುಕ್ಯಾರ.
ಹೌದು, ಕರೆ ಅದು ಯಪ್ಪ.
ಜಾತಿಗಾಗಿ ಬದುಕಿಲ್ಲ. ಆ ಸಂಗೊಳ್ಳಿ ರಾಯಣ್ಣನ ಜೋಡಿ ಅಗಾಳಿ ಹೇಳಿದ್ರು ಪುಂಡ್ಲಿಕಣ್ಣ.
ಏನಂತ ಹೇಳಿದ್ರಿಪ್ಪ ಪುಂಡ್ಲಿಕ್ ಮಾಸ್ತರು?
ಸಂಗೊಳ್ಳಿ ರಾಯಣ್ಣನ ಜೋಡಿ 18 ಪಗಡಿ ಜಾತಿಯವರೆಲ್ಲ ಗಲ್ಲಾಯ್ತು.
ಹೌದ್.
8 ಮಂದಿ ಗಲ್ಲಾಯ್ತು ಕರೆ.
ಹೌದಾ?
ಅದಕ್ಕೆ ಹೇಳ್ತಾನೊಬ್ಬ ಕವಿ, ಬೆಟ್ಟದ ಹುಲಿಯಾಗಿ ಹುಟ್ಟಿ ಬಂದನ ಕಟ್ಟ ಹಾಲ ಮತ್ತದಾಗ.
ಏನತ್ತ? ಹೌದು.
ಅಂಗರಕ್ಷಕ ಸಂಗೊಳ್ಳಿ ರಾಯಣ್ಣ ಚೆನ್ನವು ತಾಯಿಗೆ ಮಗನಂಗ.
ಹಾ ಹಾ, ಮಗನಂಗ ಮಗನಂಗ.
ಕಟ್ಟಿಗೆನ ಚೋಳ ಮುಟ್ಟಿಗ್ಯಾಗ ಹಿಡಿದರ ಕೊಂಡಿ ಎತ್ತಿ ಅದು ಕಡದಂಗ.
ಹಾ ಹಾ, ಕಡದಂಗ.
ರಾಯಣ್ಣನ ಕೈಯಾಗ ಖಡ್ಗ ಇದ್ದರ ಶಿಖರಕ ಸಿಡಲ ಹೊಡೆದಂಗ.
ಹೌದ್ ಹೌದ್.
ಜೇನಿನ ಹುಟ್ಟಿಗೆ ಬಾಣಿಲೆ ಹೊಡೆದರ ಹುಳುಗಳ ಬೆನ್ನ ಹತ್ತಿ ಕಡದಂಗ.
ಹೌದಾ?
ಸಂಗೊಳ್ಳಿ ರಾಯಣ್ಣ ಸಂಘಟನೆ ಮಾಡ್ಯಾನ ಹಳ್ಳಿ ಹಳ್ಳಿ ಪ್ಯಾಟಿ ಬಿಡದಂಗ.
ಹೌದ್.
ಕಿತ್ತೂರ ನಾಡಿನ ದತ್ತಕ ಪುತ್ರನ ನಡಿನುಡಿ ತುಂಬಿದ ಕೊಡದಂಗ.
ಹಾ.
ಚೆನ್ನವ್ಗ ಅರೆಸ್ಟ್ ಮಾಡನೆ ಆಯ್ತು, ಮನದಾಗ ಡ್ಯಾಮ್ ಒಡದಂಗ ಅನ್ನುವಂಥ ಮಾತನ್ನು ಹೇಳುತ್ತಾ ಮಾತು ಕಮ್ಮಿ ಆಗಲಿ ಹಾಡನೆ ಕೇಳುವಂತ ಒಂದು ಅಪೇಕ್ಷೆ ಜನರದೈತಿ ಪುಣ್ಯಾತ್ಮರೇ.
ಹೇಳುತ್ತಾ ಹೌದು ಹೌದು.
ಅದಕ್ಕೆ ಇಲ್ಲಿಗೆ ಮಾತು ವಿರಾಮವನ್ನ ಕೊಟ್ಟು ಒಂದು ಸತ್ಯ ಸುಂದರವಾಗಿರುವಂತಹ ಪದ್ಯವನ್ನ ಹಾಡಿ ನಮ್ಮ ಅಫ್ಜಲ್ಪುರ ಕಲಾವಂತರಿಗೆ ಬಹಳ ಹೊಕ್ಕದ.
ಹೌದಾ? ಒಂದು ವಿಷಯ ಇಡ್ರಿ ತಿನ್ನ.
ಇಲ್ಲ, ಯಾಕಂದ್ರೆ ಮಾತೇ ಕಮ್ಮಾಗಲಿ ವಿಷಯ ಮಾತಾಡಕ್ಕೆ ಅವಕಾಶ ಆಗುವುದಿಲ್ಲ.
ಹೌದ್ರಿ?
ಮಾತನೇ ಕಮ್ಮಾಗಲಿ ಎನ್ನುವಂಥ ವಿಚಾರ ದೈವದ ಐತಪ್ಪ ಅಂತಂದ್ರ ವಿಷಯನೂ ಬೇಡ ಪ್ರಶ್ನೆನೂ ಬೇಡ ಅಂತ ದೈವದ ಅಪೇಕ್ಷೆ ಆದಪ್ಪ ಅಂದ ಬಳಕ ಮಾತಿಗೆ ವಿರಾಮವನ್ನು ಕೊಟ್ಟು ಒಂದು ಕ್ಯಾಲಿ ಹಾಡಿ ನಮ್ಮ ಸರಜೋಡಿ ಕಲಾವಂತರ ಪಾಳೆ ಹೊಕ್ಕದ.
ಹೌದಾ? ಹಾ ಹಾ. ಹೌದು.
ಕೂಡಿರುವಂಥ ತಂದೆ ತಾಯಿಗಳು ಶಾಂತ ರೀತಿಯಿಂದ ಕೂತು ಕೇಳಬೇಕಂತ ಮತ್ತೊಮ್ಮೆ ನಮಸ್ಕಾರ ಹೇಳಿ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ.
ಹೌದು.